ಅಮಿತ್ ಶಾ ರಾಜೀನಾಮೆಗೆ ಆಗ್ರಹಿಸಿ ಬೀದರ್ ಬಂದ್ ಕರೆ ಹಿನ್ನೆಲೆಯಲ್ಲಿ ಇಡೀ ಬೀದರ್ ಸ್ತಬ್ಧವಾಗಿತ್ತು. ಉಮೇಶ್ ಸೊರಳಿಕರ್ ನೇತೃತ್ವದಲ್ಲಿ ಬೀದರ್ ಬಂದ್ಗೆ ಒಳ್ಳೆಯ ಪ್ರತಿಕ್ರಿಯೆ ಸಿಕ್ಕಿದಂತಾಗಿದೆ ನಿಜ. ಶಾಲಾ ಕಾಲೇಜು ಕೂಡ ಬಂದಿದ್ದು. ಇನ್ನು ಎಸೆನ್ಷಿಯಲ್ ಅಂದರೆ ಅತ್ಯವಶ್ಯಕವಾಗಿರುವಂತಹ ಕ್ಲಿನಿಕ್, ಆಸ್ಪತ್ರೆ, ಮೆಡಿಕಲ್ ಸ್ಟೋರ್ನಲ್ಲಿ ಕೂಡ ಅಲ್ಲಲ್ಲಿ ತರಕಾರಿ ಹಾಗೂ ಕಿರಾಣ ಅಂಗಡಿಯನ್ನು ಹೊರತುಪಡಿಸಿದರೆ ಅಂಗಡಿ ಮುಗ್ಗಟ್ಟುಗಳು ಎಲ್ಲ ಕೂಡ, ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ ಬಂದಾಗಿದ್ದು. ಕೇಂದ್ರ ಬಸ್ ನಿಲ್ದಾಣದಲ್ಲಿ ಒಂದು ಬಸ್ಸು ಕೂಡ ಕಾಣಲೇ ಇಲ್ಲ ಇವತ್ತು. ಬೀದರ್ನ ಅಂಬೇಡ್ಕರ್ ವೃತ್ತ ಹತ್ತಿರ ಮೊದಲು ಜಮಾಯಿಸಿದಂಥ ಎಲ್ಲ ಸ್ವಾಭಿಮಾನಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ವಾದಿಗಳು, ಅಂಬೇಡ್ಕರ್ ಅನುಯಾಯಿಗಳು ಬೀದರ್ ಪ್ರತಿಯೊಂದು ಮುಖ್ಯ ರಸ್ತೆಗಳಲ್ಲಿ, ವೃತ್ತಗಳಲ್ಲಿ ಸಂಚರಿಸಿ ಅಮಿತ್ ಶಾ ವಿರುದ್ಧ ಧಿಕ್ಕಾರವನ್ನ ಕೂಗಿದರು. ಅಲ್ಲಿ ಇಲ್ಲಿ ತೆರೆದಂಥ ಅಂಗಡಿಗಳ ಹತ್ತಿರ ಅಂಬೇಡ್ಕರ್ ಅನುಯಾಯಿಗಳು ತೆರಳಿ ಅವರ ಮನವನ್ನ ಒಲಿಸಿ ಬಂದ್ಗೆ ಸಹಕರಿಸುವುದಾಗಿ ಮನವಿ ಮಾಡಿದಾಗ ಕೂಡ ಒಳ್ಳೆಯ ಸಹಕಾರ ಬೀದರ್ ಜನತೆ, ವ್ಯಾಪಾರಸ್ಥರಿಂದ ದೊರಕಿತು.
ಹಲೋ, ಇದೀಗ ಬಂದಿರತಕ್ಕಂತ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗಿದೆ. ತಮ್ಮ ತಮ್ಮ ವಾಹನಗಳು ಅಲ್ಲೇ ಒಂದ್ ಕಡೆ ನಿಲ್ಲಿಸಬೇಕಾಗಿ.
ಸಿಕ್ಕಿದ್ದೆವು ಬರ್ತಾರೆ. Bus stand.
Doctor Baba Saheb Ambedkar ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ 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 ಭೀಮ್! ಜೈ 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 ಭೀಮ್! जब तक सूरज चांद रहेगा, बाबा साहब का नाम रहेगा। जब तक सूरज, जय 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 भीम! जय भीम, जय भीम! ಸತ್ತಾನಪ್ಪ ಸತ್ತಾನೋ, ಸತ್ತಾನಪ್ಪ ಸತ್ತಾನೋ. ಜೈ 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 ಭೀಮ್!
जो टकराएगा,
मिट्टी में मिल जाएगा।
सलट सलट बाबा साहब।
बोलो
भीम भगवान की।
ಈ ಶಾಂತಿಯುತ ಒಂದು ಬೀದರ್ ತಾವೆಲ್ಲರೂ ಅವರು ಏನೋ ಅವಹೇಳನಕಾರಿ ಪದಗಳನ್ನ ಬಳಸಿದ್ದಾರೆ ಎಂದು ನಾವು ಕೂಡ ಜಾಗ ಇರಲ್ಲ. ದಯಮಾಡಿ, ದಯಮಾಡಿ.
ಸೋನು, ನೀ ಫೋಟೋ ತಗೊಂಡಲ್ಲಿ ಹಿಂದ್ಗಡೆ ಹೋಗು, ಹಿಂದ್ಗಡೆ ಹೋಗು. ಗ್ರಾಮೀಣ ಊರುಗಳಿಂದ ಜನರು ಬರ್ತಾ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಬರಬಾರ್ದು. ವೇದಿಕೆ ಮೇಲೆ ಬರ್ಲಿಕ್ಕೆ ಯಾರಿಗೂ ಅವಕಾಶ ಇಲ್ಲ. ವೇದಿಕೆ ಮೇಲೆ ಇದ್ದವರು ಎಲ್ಲರೂ ವೇದಿಕೆ ಕೆಳಗಡೆ ಹೋಗ್ಬೇಕಂತ ಹೇಳಿ ನಾನು ಕೇಳ್ತೀನಿ.
ವಜಾಗಲೇಬೇಕು, ವಜಾಗಲೇಬೇಕು.
गली में चाकू, गली में झाड़ू है, गली गली।
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಂತ್ರಿ ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅಮಿತ್ ಶಾಗೆ ಧಿಕ್ಕಾರ, ಗೃಹ ಮಂತ್ರಿ ಅಮಿತ್ ಶಾಗೆ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಅಮಿತ್ ಶಾ ಸೂಳಿ ಮಗನಿಗೆ ಬೇಕೇ ಬೇಕು, ಬೇಕೇ ಬೇಕು.
आज जो बीदर बंद का ऐलान किया गया था।
ಇವತ್ತಿನ ದಿವಸ ಸ್ವಾಭಿಮಾನಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಮಿತಿ ವತಿಯಿಂದ ಏನಿದು ಕಾರ್ಯಕ್ರಮ ಯಶಸ್ಸಾಗಿದೆ, ಬೀದರ್ ಬಂದ್ ಕರೆ. ಈ ಕರೆ ಮುಖಾಂತರ ನಾವು ರಾಷ್ಟ್ರ ಅಂದರೆ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ಲಕ್ಕೆ ಬಯಸ್ತೀವಿ. ಇವತ್ತಿದು ಬೀದರ್ ಬಂದ್ ಕರೆ ಅಲ್ಲ, ಇಡೀ ಭಾರತ ಬಂದ್ ಕರೆ ಅಂದ್ರೂ ತಪ್ಪಾಗಲ್ಲ. ಯಾಕಂದರೆ ಇದು ಗಡಿ ಭಾಗದಲ್ಲಿ, ಮಹಾರಾಷ್ಟ್ರ ಮತ್ತು ತೆಲಂಗಾಣ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಈ ಬೀದರ್ ಜಿಲ್ಲೆ ಏನಿವತ್ತು ಬಂದ್ ಕರೆ ಇತ್ತು, ಇಡೀ ಕರ್ನಾಟಕ ರಾಜ್ಯ ತಿರುಗಿ ನೋಡಂಗೆ ಈ ಬಂದ್ ಕರೆಯನ್ನು ಕೊಟ್ಟಿದೆ. ಇದಕ್ಕೆಲ್ಲರೂ ಸಹಕಾರ ಮಾಡಿದಂಥ ಎಲ್ಲರಿಗೆ ನನ್ನ ಅವರಿಗೆ ಅಭಿನಂದಿಸ್ತಾ, ಮತ್ತು ಮುಂದಿನ ದಿವಸದಲ್ಲಿ ಈ ಮುಂದೆ ನಾವು ಏನು ಕಾರ್ಯ ರೂಪಿಸಬೇಕು, ಈ ಕೇಂದ್ರ ಸರ್ಕಾರ ಸಂಪುಟ ಸಚಿವನಿಂದ ಈ ಗೃಹ ಮಂತ್ರಿ ರಾಜೀನಾಮೆ ಕೊಡ್ತಾ ಇಲ್ಲ, ಕ್ಷಮೆ ಕೇಳ್ತಾ ಇಲ್ಲ, ಇದ್ರದ್ದು ವ್ಯವಸ್ಥೆ ಏನು ಮಾಡಬೇಕು ಅನ್ನೋದನ್ನು ನಮ್ಮ ಸ್ವಾಭಿಮಾನಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಮಿತಿಯಿಂದ ಒಂದು ಸಭೆ ಕರಿತೀವಿ. ಸಭೆ ಕರೆದು ಮುಂದಿನ ನಡೆ ನಿರ್ಣಯ ಏನು ಮಾಡಬೇಕು ಅನ್ನೋದನ್ನು ನಾವುಗಳು ನಿರ್ಣಯ ತಗೊಂಡು ಮುಂದಿನ ದಿನದಲ್ಲಿ ಕಾರ್ಯರೂಪಿಸ್ತೀವಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಉಮೇಶ್ ಕುಮಾರ್ ಸೋರಳಿಕರ್, ಸ್ವಾಭಿಮಾನಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹೋರಾಟ ಸಮಿತಿ ಅಧ್ಯಕ್ಷರು. 100ಕ್ಕೆ 100% ನಮ್ಮ ಜೊತೆ ಜನ ಇದೆ. ಆಲ್ರೆಡಿ ನಾವೆಲ್ಲ ಜನರ ಜೊತೆ ಮಾತಾಡಿದ್ದೀವಿ. ಎಲ್ಲ ಸಮುದಾಯ ಲೀಡ್ರ್ ಜೊತೆ ಮೀಟಿಂಗ್ ಮಾಡಿ ನಾವೊಂದು ಡೇಟ್ ನಿಗದಿ ಮಾಡಿದ್ದೀವಿ. 9ನೇ ತಾರೀಕು ಜನವರಿ ದಿವಸ ಬಂದ್ ಮಾಡಬೇಕು ಅಂತ. ನಿಮ್ಮ ಪ್ರತಿಕ್ರಿಯೆ ಏನಿದೆ ಅಂದರೆ 100% ನಮ್ಮ ಸಹಕಾರ ಇದೆ ಅಂದಾಗೆ ನಾವು ಬಂದ್ ಮಾಡಿದ್ದೀವಿ. ಅವ್ರ ಮೇಲೆ ಆತ್ಮವಿಶ್ವಾಸ ಇಟ್ಕೊಂಡೇ ಬಂದ್ ಮಾಡಿದ್ದೀವಿ. ಎಲ್ಲರಿಗೆ ನಾವು ಒಂದು 100 ಲೆಟರ್ಗಳನ್ನು ಮಾಡಿ ಆಲ್ರೆಡಿ ಗಾಂಧಿಗಂಜ್ ಅಡತ್ ಮಾಲೀಕರು ಅಥವಾ ಯೂನಿಯನ್ ಲೀಡರ್ಸು, ತರಕಾರಿ ಮಾರ್ಕೆಟು, ಮುಸ್ಲಿಂ ಬಾಂಧವರಿಗೆ, ಕ್ರಿಶ್ಚಿಯನ್ ಬಾಂಧವರಿಗೆ, ನಾವೆಲ್ಲ ಧರ್ಮದ ಗುರುಗಳಿಗೆ ಹಿಡ್ಕೊಂಡು ಎಲ್ಲರಿಗೆ ಲೆಟರ್ ಮಾಡಿ ನಾವು ಒಂದಿಲ್ಲದ್ರೆ ಇದು ಯಶಸ್ವಿ ಮಾಡಿದ್ದೀವಿ ಕಾರ್ಯಕ್ರಮ.
ಬೀದರ್ ಅಂಬೇಡ್ಕರ್ ವೃತ್ತ, ಬಸವೇಶ್ವರ ವೃತ್ತ, ಮೈಲೂರು, ಗುಂಪಾ, ನೌಬಾದ್, ಶಿವನಗರ, ಚಿದ್ರಿ ರಸ್ತೆ ಹೀಗೆ ಬೀದರ್ನ ಎಲ್ಲ ಭಾಗಗಳಲ್ಲಿ ಕೂಡ ಬಂದ್ಗೆ ಒಳ್ಳೆಯ ಪ್ರತಿಕ್ರಿಯೆ ಸಿಕ್ಕಂತಾಗಿದೆ. ಇನ್ನು ಬೀದರ್ನ ಅಂಬೇಡ್ಕರ್ ವೃತ್ತ ಬಳಿ ನೆರೆದಂತ ಅಂಬೇಡ್ಕರ್ ಅನುಯಾಯಿಗಳು ಅಮಿತ್ ಶಾ ರಾಜೀನಾಮೆಗೆ ಆಗ್ರಹವನ್ನ ಮಾಡಿದರು. ಅಮಿತ್ ಶಾ ಫೋಟೋಗೆ ಚಪ್ಪಲಿಯಿಂದ ಹೊಡೆಯುವ ಮೂಲಕ, ಅಮಿತ್ ಶಾ ಭಾವಚಿತ್ರವನ್ನು ಸುಡುವ ಮೂಲಕ "ಸತ್ತಾನಪ್ಪ ಸತ್ತಾನೋ, ಅಮಿತ್ ಶಾ ಸತ್ತಾನೋ" ಎಂದು ಬೊಬ್ಬೆ ಹೊಡೆದು ಅಂಬೇಡ್ಕರ್ ಅನುಯಾಯಿಗಳು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ರೋಹನ್ ಮನೋಹರ್, C9 Kannada, Bidar.